ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ನಾಲ್ಕು ಸ್ಟಾಕ್ಗಳ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಈ ನಾಲ್ಕು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತೆ ಬಿಗ್ ಬ್ರೇಕಿಂಗ್ ನ್ಯೂಸ್ಗಳು ಬಂದಿದೆ. ಕೆಲವು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ನ್ಯೂಸ್ ಅನ್ನ ಮಾರ್ನಿಂಗ್ ವಿಡಿಯೋದಲ್ಲೇ ಕವರ್ ಮಾಡಿದ್ದೆ. ಇವತ್ತಂತೂ ಆ ಸ್ಟಾಕ್ಗಳಲ್ಲಿ ಭರ್ಜರಿ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಓವರ್ ಆಲ್ ನೋಡೋಣ ಯಾವೆಲ್ಲ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತೆ ಭರ್ಜರಿ ಆರ್ಡರ್ಗಳ ಸುದ್ದಿ ಬಂದಿದೆ ಅಂತ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೇನೆ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಮೊದಲಿಗೆ ಮೊದಲನೇ ಸ್ಟಾಕ್ ಅನ್ನ ನಾವು ನೋಡೋದಾದ್ರೆ ಬಿ ಎಲ್. ಇವತ್ತು ನೋಡಬಹುದು, three point seven nine percent positive performance ಕಂಡು ಬಂದಿದೆ. ನಿನ್ನೆ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿತ್ತು ರಿಸಲ್ಟ್ ನ ಕಾರಣಕ್ಕೆ. ರಿಸಲ್ಟ್ ಮೊನ್ನೆ ಅನೌನ್ಸ್ ಆಗಿತ್ತು. ರಿಸಲ್ಟ್ ಗೆ ಒಳ್ಳೆ ರಿಯಾಕ್ಷನ್ ಕೂಡ ನಿನ್ನೆ ಕಂಡು ಬಂದಿತ್ತು. ಇವತ್ತು ಕೂಡ ಮೂರುವರೆ ಪರ್ಸೆಂಟ್ ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಇವತ್ತು ಕಂಪನಿಯ ಮ್ಯಾನೇಜ್ಮೆಂಟ್ ಕಾನ್ಕಾಲ್ ಅಲ್ಲಿ ಸಾಕಷ್ಟು ಪಾಸಿಟಿವ್ ಪಾಯಿಂಟ್ಸ್ ಗಳನ್ನ ಹೈಲೈಟ್ ಮಾಡಿದೆ. ಆ ಕಾರಣಕ್ಕೂ ಕೂಡ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿರುವುದು. ಬಟ್ ಕಂಪನಿಗೆ ಸಂಬಂಧಪಟ್ಟಂತೆ ಒಂದೊಳ್ಳೆ ನ್ಯೂಸ್ ಕೂಡ ಬಂದಿದೆ. ಆ ನ್ಯೂಸ್ ಏನಪ್ಪಾ ಅಂತಂದ್ರೆ ಕಂಪನಿಗೆ ಸಿಕ್ಕಿರುವಂತ ಆರ್ಡರ್ ಬಗ್ಗೆ. ಡೇಟ್ ಕೂಡ ನೋಡೋದು ಇಪ್ಪತ್ತೆರಡು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇವತ್ತಿನ ಅನೌನ್ಸ್ಮೆಂಟ್ ಇದು. B E L wins orders worth rupees one thousand one fifty crores. ಸಾವಿರದ ನೂರ ಐವತ್ತು ಕೋಟಿಗಳ ಆರ್ಡರ್ ಕಂಪನಿಗೆ ಸಿಕ್ಕಿದೆ. ಸೊ ಅದು ಕೂಡ ಒಂದು ಪಾಸಿಟಿವ್ ನ್ಯೂಸ್ ಸ್ಟಾಕ್ಗೆ ಸಂಬಂಧಪಟ್ಟಂತೆ ಇತ್ತು. ಹಾಗೆ ಈ ಆರ್ಡರ್ ಏನಕ್ಕೆ ಸಂಬಂಧಪಟ್ಟಂತೆ ಅಂತ ಕೂಡ ನೋಡಬಹುದು ನೀವು ಇಲ್ಲಿ. A M C of Akash missile system, combat management system for ships, missile fire control system for ships, laser range finders, communication network center etcetera. So ಈ ಕೆಲಸಗಳಿಗೆ ಸಂಬಂಧಪಟ್ಟಂತ ಆರ್ಡರ್ ಇದು. ಸೊ ಹಾಗಾಗಿ ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ಜೊತೆಗೆ ಮ್ಯಾನೇಜ್ಮೆಂಟ್ ಕೂಡ ಸಾಕಷ್ಟು ಪಾಯಿಂಟ್ಸ್ ಅನ್ನ ಹೈಲೈಟ್ ಮಾಡಿದ್ದು ಪಾಸಿಟಿವ್ ಮೊಮೆಂಟಮ್ ಅನ್ನೇ ಕ್ರಿಯೇಟ್ ಮಾಡಿದೆ. ಹಾಗೆ ನೋಡಬಹುದು, ಕಂಪನಿಯ ಬಗ್ಗೆ ಎರಡು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ stock last one year performance ಅನ್ನು ನೋಡಿದ್ರೆ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಎಲ್ಲ ಪಿ ಎಸ್ ಯು ಸೆಕ್ಟರ್ ನ ಸ್ಟಾಕ್ ಗಳಂತೆ ಇದು ಕೂಡ ಎಕ್ಸೆಪ್ಷನಲ್ ಗೈನ್ ಅನ್ನ ಕೊಟ್ಟಿದೆ. ಹಾಗೆ ಲಾಸ್ಟ್ ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಸಿಕ್ಸ್ ಸಿಕ್ಸ್ಟಿ ಟೂ ಪರ್ಸೆಂಟ್. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಿದ್ರೆ ಇಲ್ಲೂ ಕೂಡ ನೋಡಬಹುದು, ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಇಲ್ಲ ಟಿಲ್ ಟ್ವೆಂಟಿ ಟ್ವೆಂಟಿ ವರೆಗೂ. ಸೊ ಟ್ವೆಂಟಿ ಫೋರ್ಟೀನ್ ಇಂದ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿತ್ತು ಟ್ವೆಂಟಿ ಏಯ್ಟೀನ್ ವರೆಗೂ. ನಂತರ ಕರೆಕ್ಷನ್ ಬಂತು. ಟ್ವೆಂಟಿ ಟ್ವೆಂಟಿ ನಂತರ ಅಂತೂ ಈ ಸ್ಟಾಕ್ ಕೈಗೆ ಸಿಗದೆ ಇರೋ ತರ ಓಡ್ತಾ ಇದೆ. ಸೊ ಇನ್ನೂ ಕೂಡ ಮೇಲೆ ಹೋಗ್ತಾನೆ ಇದೆ, because ಒಳ್ಳೊಳ್ಳೆ ಆರ್ಡರ್ಗಳು ಸಿಗ್ತಾ ಇದೆ. ಜೊತೆಗೆ ಸರ್ಕಾರದ ಗಮನ ಕೂಡ ಬದಲಾಯಿತು. ಸೊ ಹಾಗಾಗಿ ಒಳ್ಳೆ ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅಬ್ವಿಯಸ್ಲಿ ಬಂದಿದೆ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಬಿ ಎಲ್ ಅನ್ನ ಸ್ಟಡಿ ಮಾಡಬಹುದು as a long term investor. Short term ಅಲ್ಲಿ ಏನಾಗುತ್ತೆ ಗೊತ್ತಿಲ್ಲ, ಬಟ್ ಲಾಂಗ್ ಟರ್ಮ್ಗೆ ನೀವು ಯೋಚನೆ ಮಾಡೋದಾದ್ರೆ ಖಂಡಿತ ಕಂಪನಿಯನ್ನ ಸ್ಟಡಿ ಮಾಡಬಹುದು. ನಂತರ ಎರಡನೇ ಸ್ಟಾಕ್ಗೆ ಬರೋದಾದ್ರೆ H G infra engineering. Morning ವಿಡಿಯೋದಲ್ಲೇ ಇವತ್ತು ಇದ್ರ ಬಗ್ಗೆ ಅಪ್ಡೇಟ್ ಅನ್ನು ಕೊಟ್ಟಿದ್ದೆ. ನೋಡಬಹುದು, ನಿಯರ್ಲಿ ಒಂಬತ್ತು ಪರ್ಸೆಂಟ್ ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. Because ಒಳ್ಳೆ ನ್ಯೂಸ್ ಇತ್ತು, ಹಾಗಾಗಿ ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ರಿಯಾಕ್ಷನ್ ಬಂದಿದೆ. ಇದು ಕೂಡ ಒಂದು ಸ್ಮಾಲ್ ಕ್ಯಾಪ್ ಕಂಪನಿ, ಹತ್ತು ಸಾವಿರದ ಮುನ್ನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಕಂಪನಿಯ ಅನೌನ್ಸ್ಮೆಂಟ್ಸ್ಗೆ ಬಂದ್ರೆ ಕಂಪನಿ ಸಬ್ಮಿಟ್ ಮಾಡಿರುವಂತಹ ಪಿ ಡಿ ಎಫ್ ಫೈಲ್ ಇದು. ನಿನ್ನೆ ರಾತ್ರಿನೇ ಸಬ್ಮಿಟ್ ಮಾಡಿರುವಂತಹ ಫೈಲ್ ಇದು. ನೋಡಬಹುದು, H G Infra Engineering Limited has been declared as L one bidder by Maharashtra State Road Development Corporation. Maharashtra government ಇಂದ ಸಿಕ್ಕಿರುವಂತಹ ಆರ್ಡರ್ ಅಂತ ಹೇಳ್ಬೋದು.
H G Infra ನೋಡಬಹುದು, ಬಿಡ್ಡಿಂಗ್ ಮಾಡಿರೋದು ಸಾವಿರದ ಒಂಬೈನೂರ ತೊಂಬತ್ತೊಂದು ಕೋಟಿ. ಇದು ನಾಗ್ಪುರ್ ಚಂದಾಪುರ್ ಪ್ರಾಜೆಕ್ಟ್. ಹಾಗೆ ಎರಡನೇ ಪ್ರಾಜೆಕ್ಟ್ ಕೂಡ ನೋಡಬಹುದು, ಇಲ್ಲೂ ಕೂಡ ಎರಡ್ ಸಾವಿರದ ನೂರ ಐವತ್ತೊಂದು ಕೋಟಿ. ಅಂದ್ರೆ ಎರಡನ್ನು ಸೇರಿಸಿದ್ರೆ ಆಲ್ಮೋಸ್ಟ್ ನಾಲ್ಕು ಸಾವಿರ ಚಿಲ್ಲರೆ ಕೋಟಿ ಆಗುತ್ತೆ. ಸೊ ಎಷ್ಟು ಆರ್ಡರ್ ಕಂಪನಿಗೆ ಸಿಕ್ಕಿದೆ, ಹಾಗೆ ಮುಂದಿನ ಮೂವತ್ತು ತಿಂಗಳಲ್ಲಿ ಇದನ್ನ ಕಂಪ್ಲೀಟ್ ಮಾಡಬೇಕಾಗಿತ್ತು. ಅಂದ್ರೆ ಎರಡೂವರೆ ವರ್ಷ ಟೈಮ್ ಇದೆ ಕಂಪನಿಗೆ ಈ ಪ್ರಾಜೆಕ್ಟ್ ಅನ್ನ ಕಂಪ್ಲೀಟ್ ಮಾಡ್ಲಿಕ್ಕೆ. ಇದು ಜಸ್ಟ್ ಲೋಯೆಸ್ಟ್ ಬಿಡ್ಡರ್ ಆಗಿ ಹೊರ ಬಂದಿದೆ. ಮೇ ಬಿ ಮುಂದಿನ ಒಂದು ವಾರದಲ್ಲಿ ಅನೌನ್ಸ್ಮೆಂಟ್ ಕೂಡ ಬರುವಂತಹ ಸಾಧ್ಯತೆ ಇರುತ್ತೆ, ಕಂಪನಿಗೆ ಎಷ್ಟು ಆರ್ಡರ್ ಸಿಕ್ಕಿದೆ ಅಂತ. ಇದು ಎಚ್ ಜಿ ಇನ್ಫ್ರಾ ಬಗ್ಗೆ ನಾನು ಈ ಹಿಂದೆ ಈ ಸ್ಟಾಕ್ ಅನ್ನು ಹಲವು ಬಾರಿ ಕವರ್ ಮಾಡಿದ್ದೀನಿ. Especially small cap high growth series ಅಲ್ಲಿ ಸ್ಟಾಕ್ ಅನ್ನ ಮೊದಲಿಗೆ ನಾನು ಕವರ್ ಮಾಡಿದ್ದೆ. ಸ್ಟಾಕ್ ನ ಪರ್ಫಾರ್ಮೆನ್ಸ್ ಅನ್ನ ನಾವು ನೋಡೋದಾದ್ರೆ ಒನ್ ಇಯರ್ ಅಲ್ಲಿ ಚೆನ್ನಾಗಿದೆ, ಎಪ್ಪತ್ತು ಪರ್ಸೆಂಟ್ ಪಾಸಿಟಿವ್ ಇದೆ. ಫೈವ್ ಇಯರ್ಸ್ ಅಲ್ಲಿ ನಾನೂರ ಎಪ್ಪತ್ತೊಂದು ಪರ್ಸೆಂಟ್ ಪಾಸಿಟಿವ್ ಇದೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ನೋಡೋದು ಎರಡ್ ಸಾವಿರದ ಹದಿನೆಂಟರಿಂದ ಇರುವಂತಹ ಕಂಪನಿ ಇಲ್ಲಿವರೆಗೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಜೊತೆಗೆ ಇನ್ಫ್ರಾದಲ್ಲಿ ಕೆಲಸ ಮಾಡುವಂತಹ ಕಂಪನಿ, ಇನ್ಫ್ರಾಗೆ ಎಷ್ಟು ಪ್ರಾಮುಖ್ಯತೆಯನ್ನ ಈಗಿನ ಸರ್ಕಾರ ಕೊಡ್ತಾ ಇತ್ತು ಅಂತ ಗೊತ್ತಿದೆ. ಇನ್ ಕೇಸ್ ರೀ ಎಲೆಕ್ಟ್ ಆದ್ರೆ ಈ ಕಂಪನಿಗಳ ಪರ್ಫಾರ್ಮೆನ್ಸ್ ಇನ್ನೂ ಒಳ್ಳೆ ಮಟ್ಟಕ್ಕೆ ಏರುವಂತ ಸಾಧ್ಯತೆ ಇರುತ್ತೆ. ಇಂಟ್ರೆಸ್ಟ್ ಇರೋರು ಕಂಪನಿಯನ್ನ ಸ್ಟಡಿ ಮಾಡಬಹುದು. ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಿರುವಂತಹ ಕಂಪನಿ, ಜೊತೆಗೆ ಒಂದು ಸ್ಮಾಲ್ ಕ್ಯಾಪ್ ಕಂಪನಿ, ಕರೆಕ್ಷನ್ ಕೂಡ ಅಷ್ಟೇ ದೊಡ್ಡ ಪ್ರಮಾಣದಲ್ಲಿ ಇರುತ್ತೆ. ನೀವು ಇಲ್ಲಿ ನೋಡಬಹುದು ಮೂವತ್ನಾಲ್ಕು ಮೂವತ್ತೈದು ಪರ್ಸೆಂಟ್. ಹಾಗೆ ಇಲ್ಲಿಂದ ಕ್ಯಾಲ್ಕುಲೇಟ್ ಮಾಡಿದ್ರೆ ಇಲ್ಲೂ ಕೂಡ ನೋಡಬಹುದು ಹದಿನೇಳು ಹದಿನೆಂಟು ಪರ್ಸೆಂಟ್. ಈ ರೀತಿ ಕರೆಕ್ಷನ್ಗಳು ಕೂಡ ಇರುತ್ತೆ. ಅದಕ್ಕೆಲ್ಲಾನು ಕೂಡ ರೆಡಿ ಇರಬೇಕಾಗುತ್ತೆ ಸ್ಮಾಲ್ ಕ್ಯಾಪ್ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡಿದಾಗ. ಸೊ ಇನ್ಫ್ರಾದಲ್ಲಿ ಕೆಲಸ ಮಾಡುವಂತಹ ಕಂಪನಿ ಸ್ಟಡಿ ಮಾಡಬಹುದು ಎಚ್ ಜಿ ಇನ್ಫ್ರಾನ. ಮತ್ತೊಂದು ಮೂರನೇ company G R Infra, again infra stock. ಇವತ್ತು ನೋಡಬಹುದು nearly three percent positive performance ಕಂಡು ಬಂದಿದೆ. ಇದರ ನ್ಯೂಸ್ ಅನ್ನು ಕೂಡ ಮಾರ್ನಿಂಗ್ ವಿಡಿಯೋದಲ್ಲಿ ಕವರ್ ಮಾಡಿದ್ದೆ. ಇದಕ್ಕೂ ಕೂಡ ಒಂದು ಒಳ್ಳೆ ಆರ್ಡರ್ ಸಿಕ್ಕಿದೆ. ಇಲ್ಲೂ ಕೂಡ ನೋಡಬಹುದು G R Infra Projects Limited has been emerged as L one bidder, ಅಂದ್ರೆ lowest bidder for two projects. ಎರಡು ಪ್ರಾಜೆಕ್ಟ್ ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ ಇದು. ಅಮೌಂಟ್ ಕೂಡ ನೋಡಬಹುದು ಸಾವಿರದ ಒಂಬೈನೂರ ತೊಂಬತ್ತೇಳು ಕೋಟಿ ಒಂದು, ಎರಡ್ ಸಾವಿರದ ಮುನ್ನೂರ ನಲವತ್ತೊಂಬತ್ತು ಕೋಟಿ ಒಂದು, ಎರಡು ಸೇರಿಸಿದ್ರೆ ನಾಲ್ಕು ಸಾವಿರದ ಮುನ್ನೂರ ನಲವತ್ತೈದು ಕೋಟಿ ಚಿಲ್ಲರೆ ಆಗುತ್ತೆ. ಇದು ಕೂಡ ಓವರ್ the years ಇರುತ್ತೆ. ನೋಡಬಹುದು ಒಂದು ಮೂರು ವರ್ಷ ಮೊದಲನೇ ಪ್ರಾಜೆಕ್ಟ್, ಇನ್ನೊಂದು ಎರಡೂವರೆ ವರ್ಷ ಮೂವತ್ತು ತಿಂಗಳು. ಇದ್ರ ಬಗ್ಗೆ ಕೂಡ ಸಾಕಷ್ಟು ಸಲ ನಾವು ಕವರ್ ಮಾಡಿದೀವಿ. ಯೂಶಲಿ ನಾನು ಡೀಟೇಲ್ ವಿಡಿಯೋ ಈ ಸ್ಟಾಕ್ ಬಗ್ಗೆ ಏನು ಕವರ್ ಮಾಡಿಲ್ಲ, ಬಟ್ ಆಗಾಗ ಒಳ್ಳೊಳ್ಳೆ ಆರ್ಡರ್ಗಳು ಸಿಕ್ಕಾಗ ಕವರ್ ಮಾಡಿ. ಇದು ಕೂಡ ಸ್ಮಾಲ್ ಕ್ಯಾಪ್ ಕಂಪನಿನೇ, ಹದಿನೈದು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ನಲವತ್ತೈದರಿಂದ ನಲವತ್ತಾರು ಪರ್ಸೆಂಟ್ ಪಾಸಿಟಿವ್ ಇದೆ. ಫೈವ್ ಇಯರ್ಸ್ ಅಲ್ಲಿ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಏನು ಕೊಟ್ಟಿಲ್ಲ. ಅಂದ್ರೆ ಇನ್ನು ಫೈವ್ ಇಯರ್ಸ್ ಕಂಪ್ಲೀಟ್ ಆಗಿಲ್ಲ. ಇಲ್ಲಿ ನೋಡಿದ್ರೆ ಇದು ಎನ್ ಎಸ್ ಸಿ ಚಾರ್ಟ್ ಇದೆ. ಮ್ಯಾಕ್ಸಿಮಮ್ ಕೂಡ ಸೇಮ್ ಇದೆ. ಎರಡ್ ಸಾವಿರದ ಇಪ್ಪತ್ತೊಂದರ ಜುಲೈಯಿಂದ ಇರುವಂತಹ ಕಂಪನಿ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಏನು ಇಲ್ಲಿವರೆಗೂ ಬಂದಿಲ್ಲ, ಡೌನ್ ಪರ್ಫಾರ್ಮೆನ್ಸ್ ಇದೆ ನೋಡಬಹುದು. ಇಂಟ್ರೆಸ್ಟ್ ಇರೋರು ಕಂಪನಿಯನ್ನ ಸ್ಟಡಿ ಮಾಡಬಹುದು. ಹದಿನೈದು ಸಾವಿರದ ಆರ್ನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು ಜಿ ಆರ್ ಇನ್ಫ್ರಾ ಪ್ರಾಜೆಕ್ಟ್ಸ್. ಇಲ್ಲೂ ಕೂಡ ಅಷ್ಟೇ ಇನ್ಫ್ರಾಗೆ ಒಳ್ಳೆ ಆದ್ಯತೆ ಕೊಡ್ತಾ ಇರೋದ್ರಿಂದ, ಆದ್ಯತೆ ಸಿಗ್ತಾ ಇರೋದ್ರಿಂದ ಸೊ ಈ ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡುವಂತ ಸಾಧ್ಯತೆಗಳು ಖಂಡಿತ ಇದ್ದೇ ಇದೆ. ಸೊ ಹಾಗಾಗಿ ಆ ಪಾಯಿಂಟ್ ಆಫ್ ವ್ಯೂ ನಲ್ಲಿ ಬೇಕಿದ್ರೆ ಕಂಪನಿಯನ್ನ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು ಸ್ಟಡಿ ಮಾಡಬಹುದು, ಇಲ್ಲ as usual straight away ignore ಕೂಡ ಮಾಡಬಹುದು. ನಂತರ ಮೂರನೇ ಸ್ಟಾಕ್ಗೆ ಬರೋದಾದ್ರೆ ಪಿ ಎನ್ ಸಿ ಇನ್ಫ್ರಾಟೆಕ್. ಇದ್ರ ಬಗ್ಗೆ ಅಷ್ಟೇ ಡೀಟೇಲ್ಡ್ ವಿಡಿಯೋ ನಾನೇನು ಕವರ್ ಮಾಡಿಲ್ಲ, ಬಟ್ ಆಗಾಗ ಹಲವಾರು ನ್ಯೂಸ್ಗಳು ಬಂದಾಗ ಒಳ್ಳೆ ಆರ್ಡರ್ಗಳು ಸಿಕ್ಕಾಗ ಕವರ್ ಮಾಡಿದ್ದೀನಿ. ಇವತ್ತು ಕೂಡ ನೋಡಬಹುದು ಹದಿಮೂರು ಪರ್ಸೆಂಟ್ಗಿಂತ ಜಾಸ್ತಿ ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಹದಿಮೂರು ಸಾವಿರದ ಇನ್ನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಬನ್ನಿ ನೋಡೋಣ ಕಂಪನಿಯ ಆರ್ಡರ್ಗೆ ಸಂಬಂಧಪಟ್ಟಂತೆ ಯಾವ ರೀತಿ ಅಪ್ಡೇಟ್ ಬಂದಿದೆ ಅಂತ.
ಗೆಳೆಯರೆ, ಇಲ್ಲೂ ಕೂಡ ನೋಡಬಹುದು, same again Maharashtra Road Transport Corporation ಇಂದಾನೆ ಸಿಕ್ಕಿರುವಂತ ಆರ್ಡರ್ ಇದು ಕೂಡ. ಆಲ್ಮೋಸ್ಟ್ ಮೂರು ಇನ್ಫ್ರಾ ಕಂಪನಿಗಳಿಗೆ ಸಿಕ್ಕಿರೋದು ಅಲ್ಲಿಂದಾನೇ ಆರ್ಡರ್. ನೋಡಬಹುದು, ಕೋಟೆಡ್ ಅಮೌಂಟ್ ಇಲ್ಲಿ ಕೂಡ ಲೋಯೆಸ್ಟ್ ಬಿಡ್ಡರ್ ಆಗಿ ಹೊರ ಬಂದಿದೆ ಅಷ್ಟೇ. ಇನ್ನು ಮೂರು ಕಂಪನಿಗಳು ಕೂಡ ಲೋಯೆಸ್ಟ್ ಬಿಡ್ಡರ್ ಆಗಿದ್ದಾವೆ. ಅಂದ್ರೆ ಯೂಶಲಿ ನಿಮ್ಗೆ ಗೊತ್ತಿದೆ, ಒಂದು ರೋಡ್ ಮಾಡ್ಬೇಕು ಅಂತಂದ್ರೆ ಒಂದು ಐವತ್ತು ಕಿಲೋಮೀಟರ್ ಇದೆ ಅಂತಂದ್ರೆ ಅದನ್ನ ಐವತ್ತು ಕಿಲೋಮೀಟರ್ ಒಬ್ಬರಿಗೆ ಕೊಡೋದಿಲ್ಲ. ಫಾರ್ ಎಕ್ಸಾಂಪಲ್ ನಾನು ಉದಾಹರಣೆಗೆ ಹೇಳ್ತಾ ಇದ್ದೆ, ಅಲ್ಲಿ ಡಿವೈಡ್ ಮಾಡಿ ಬಿಡ್ಡಿಂಗ್ ಕರೀತಾರೆ. So ಯಾರು ಲೋಯೆಸ್ಟ್ ಬಿಡ್ಡರ್ ಆಗಿ ಹೊರ ಬರ್ತಾರೋ ಅವ್ರಿಗೆ ಕೊಡ್ತಾರೆ. ಇನ್ ಕೇಸ್ ಐವತ್ತು ಕಿಲೋಮೀಟರ್ ಯಾವ್ದಾದ್ರು ಒಂದೇ ಕಂಪನಿ ಲೋಯೆಸ್ಟ್ ಬಿಡ್ಡರ್ ಆಗಿ ಬಿಡ್ ಮಾಡಿದ್ರೆ ಎಲ್ಲ ಒಂದೇ ಕಂಪನಿಗೆ ಸಿಗುತ್ತೆ. ಅದನ್ನ ಪಾರ್ಟ್ಲಿ ಡಿವೈಡ್ ಮಾಡಿರ್ತಾರೆ. ಫಾರ್ ಎಕ್ಸಾಂಪಲ್ ಒಂದು ಇಪ್ಪತ್ತು ಕಿಲೋಮೀಟರ್, ಇಪ್ಪತ್ತು ಕಿಲೋಮೀಟರ್, ಹಾಗೆ ಹತ್ತು ಕಿಲೋಮೀಟರ್ ಈ ರೀತಿ, ಅಥವಾ ಹದಿನೈದು ಹದಿನೈದು ಕಿಲೋಮೀಟರ್ ಅಥವಾ ಹತ್ತು ಹತ್ತು ಕಿಲೋಮೀಟರ್ ಈ ರೀತಿ ಡಿವೈಡ್ ಮಾಡಿ ಬಿಡ್ಡಿಂಗ್ ಕರೀತಾರೆ. ಆ ಬಿಡ್ಡಿಂಗ್ ಪ್ರೊಸೀಜರ್ ಅಲ್ಲಿ ಯಾರು ಬೇಕಾದ್ರೂ ಬಿಡ್ ಮಾಡಬಹುದು. ಕೆಲವೊಂದ್ಸಲ ಏನಾಗುತ್ತೆ, ಬ್ರಿಡ್ಜಸ್ ಮಾಡ್ಬೇಕಾಗುತ್ತೆ ಕೆಲವು ಮಧ್ಯೆ, ಆಗ ಅದಕ್ಕೆ ಎಕ್ಸ್ಟ್ರಾ ಖರ್ಚಿರುತ್ತೆ. ಹಾಗಾಗಿ ಈ ರೀತಿ ಡಿವಿಷನ್ ಮಾಡ್ತಾರೆ. ಇಲ್ಲಿ ಕೂಡ ನೋಡಬಹುದು, ಒಂದು ಎರಡ್ ಸಾವಿರದ ನಾನೂರ ಎಂಬತ್ತಾರು ಕೋಟಿ ಕೋಟ್ ಮಾಡಿದೆ ಕಂಪನಿ, ಹಾಗೆ ಎರಡನೇದು ಎರಡ್ ಸಾವಿರದ ಐನೂರು ಕೋಟಿ ಇದೆ. ಅಂದ್ರೆ ಎರಡನ್ನ ಸೇರಿಸಿದ್ರೆ ಆಲ್ಮೋಸ್ಟ್ ನಿಯರ್ಲಿ ಐದು ಸಾವಿರ ಕೋಟಿ ಪ್ರಾಜೆಕ್ಟ್ ಆಗುತ್ತೆ. So ಒಳ್ಳೆ ಆರ್ಡರ್ ಅಂತಾನೆ ಹೇಳ್ಬೋದು. ಇದು ಕೂಡ ಅಗೇನ್ ಮೂವತ್ತು ತಿಂಗಳೇ ಇದೆ ಫಿನಿಶಿಂಗ್ ಟೈಮ್. ಮೂವತ್ತು ತಿಂಗಳಲ್ಲಿ ಫಿನಿಶ್ ಮಾಡಬೇಕಾಗುತ್ತೆ ಕಂಪನಿ ಈ ಆರ್ಡರ್ ಸಿಕ್ಕರೆ. ಇದು ಕೂಡ ಅಷ್ಟೇ ಲೋಯೆಸ್ಟ್ ಬಿಡ್ಡರ್ ಆಗಿ ಹೊರ ಬಂದಿದೆ. ಓವರ್ ಆಲ್ ಟೋಟಲ್ ನೋಡಬಹುದು, ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ಕೋಟಿ ಬಿಡ್ಡಿಂಗ್ ಪ್ರೋಸೆಸ್ ಇದು. So P N C infra ಕೂಡ ಬೇಕಿದ್ರೆ ಸ್ಟಡಿ ಮಾಡಬಹುದು. ಹದಿಮೂರು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ stock. Last one year performance ಚೆನ್ನಾಗಿದೆ, ಸಿಕ್ಸ್ಟಿ ತ್ರೀ ಪರ್ಸೆಂಟ್ ಪಾಸಿಟಿವ್ ಇದೆ. ಫೈವ್ ಇಯರ್ಸ್ ಅಲ್ಲಿ one eighty eight percent positive ಇದೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ನೋಡಬಹುದು, ಎರಡ್ ಸಾವಿರದ ಹದಿನೈದರಿಂದ ಇದೆ. ಕನ್ಸಿಸ್ಟೆಂಟ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ, ಬಟ್ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಅಲ್ಲ. ಸ್ಲೋ ಅಂಡ್ ಸ್ಟಡಿ ಗ್ರೋತ್ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಅದನ್ನ ಕ್ಲಿಯರ್ ಆಗಿ ಈ ಚಾರ್ಟ್ ಅಲ್ಲಿ ನೋಡಬಹುದು. ಇಂಟ್ರೆಸ್ಟ್ ಇರೋರು ಈ ಕಂಪನಿನೂ ಕೂಡ ಸ್ಟಡಿ ಮಾಡಬಹುದು, ಇಲ್ಲ ಅಂದ್ರೆ straight away as usual ignore ಮಾಡಬಹುದು. ಬಟ್ ಇನ್ಫ್ರಾಗೆ ಸಂಬಂಧಪಟ್ಟಂತೆ ಸಾಕಷ್ಟು ಡೆವಲಪ್ಮೆಂಟ್ಸ್ ಇತ್ತೀಚೆಗೆ ಆಗಿದೆ. ಎಸ್ಪೆಷಲಿ ನಮ್ಮ ಸರ್ಕಾರ ಇನ್ಫ್ರಾಗೆ ಹೆಚ್ಚಿನ ಆದ್ಯತೆಯನ್ನ ಕೊಡ್ತಾ ಇದೆ. ಯಾಕಂದ್ರೆ ನಾನು ಈ ಹಿಂದೆ ಕೂಡ ಸಾಕಷ್ಟು ಸಲ ರಿಪೀಟ್ ಮಾಡಿದ್ದೀನಿ, ಅದೇನಂತಂದ್ರೆ ಯಾವುದೇ ಒಂದು ದೇಶದ ಪ್ರಗತಿ ಅಲ್ಲಿನ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಮೇಲೆ ನಿಂತಿರುತ್ತೆ. ಹಾಗಾಗಿ ನಾವು ಡೆವಲಪ್ ಆಗ್ಬೇಕು ಅಂತಂದ್ರೆ ಅಬ್ವಿಯಸ್ಲಿ ಇನ್ಫ್ರಾಸ್ಟ್ರಕ್ಚರ್ ಚೆನ್ನಾಗಿರ್ಬೇಕಾಗುತ್ತೆ. ಅದೇ ನಿಟ್ಟಿನಲ್ಲಿ ಈಗಿನ ಸರ್ಕಾರ ಪ್ರಯತ್ನ ಪಡ್ತಾ ಇದೆ. ಆ ಕಾರಣದಿಂದ ಇನ್ಫ್ರಾಗೆ ಸಾಕಷ್ಟು ಸ್ಪೆಂಡಿಂಗ್ ಮಾಡ್ತಾ ಇದೆ ಕಂಪನಿ, ಸರ್ಕಾರ. ಆ ಕಾರಣದಿಂದನೇ ಇನ್ಫ್ರಾಸ್ಟ್ರಕ್ಚರ್ ನ ಕಂಪನಿಗಳು ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಾ ಇರೋದು. ಈವನ್ ರೈಲ್ವೆ ಇನ್ಫ್ರಾ ನೋಡಿದಿರಿ ಯಾವ ರೀತಿ ಪರ್ಫಾರ್ಮ್ ಮಾಡ್ತಿದಾವೆ ಅಂತ. ಹಾಗೆ ರೋಡ್ ಕನ್ಸ್ಟ್ರಕ್ಷನ್ ಅಷ್ಟೇ ಎಷ್ಟು ವೇಗದಲ್ಲಿ ನಡೀತಾ ಇದೆ ಅನ್ನೋದು ಗೊತ್ತಿದೆ. ಬಟ್ ಇವಕ್ಕೆಲ್ಲಾನು ಇರುವಂತ ಒಂದೇ ಒಂದು ಅಡ್ಡಿ ಏನಪ್ಪಾ ಅಂತಂದ್ರೆ ಎಲೆಕ್ಷನ್ ರಿಸಲ್ಟ್. ಎಲೆಕ್ಷನ್ ರಿಸಲ್ಟ್ ಅಲ್ಲಿ ಯಾವ ರೀತಿ ಡಿಸಿಷನ್ ಬರುತ್ತೆ, ಜನರ ಡಿಸಿಷನ್ ಅನ್ನೋದ್ರ ಮೇಲೆ ಇವುಗಳ ಪರ್ಫಾರ್ಮೆನ್ಸ್ ಡಿಪೆಂಡ್ ಆಗುತ್ತೆ. ಯಾಕೆಂತಂದ್ರೆ ನೆಕ್ಸ್ಟ್ ಗವರ್ನಮೆಂಟ್ ಯಾವ್ದು ಬರುತ್ತೆ, ಇದು ಕ್ವಶನ್ ಮಾರ್ಕ್ ಈಗಿರುವಂತದ್ದು. ಸೊ ಮೋಸ್ಟ್ ಅನಲಿಸ್ಟ್ ಹೇಳೋ ಪ್ರಕಾರ ಕರೆಂಟ್ ಗವರ್ನಮೆಂಟ್ ರಿಎಲೆಕ್ಟ್ ಆಗ್ಬೋದು ಅನ್ನುವಂಥದ್ದಿದೆ. ಬಟ್ ಜನರ ಮನಸ್ಸಲ್ಲಿ ಏನಿತ್ತು ಅನ್ನೋದು ಈಗಾಗಲೇ ಮತಪೆಟ್ಟಿಗೆಯಲ್ಲಿ ಭದ್ರವಾಗಿದೆ. ಇನ್ನು ಎರಡು ಫೇಸ್ ನಡಿಬೇಕಾಗಿದೆ. ಎಲ್ಲಾನು ಕೂಡ ನಾಲ್ಕನೇ ತಾರೀಕು ಗೊತ್ತಾಗುತ್ತೆ. ಅದರ ನಂತರ ಅಬ್ವಿಯಸ್ಲಿ ಈ ಸ್ಟಾಕ್ಗಳ ಪರ್ಫಾರ್ಮೆನ್ಸ್ ಕರೆಂಟ್ ಗವರ್ನಮೆಂಟ್ ರಿಎಲೆಕ್ಟ್ ಆದ್ರೆ ಒಳ್ಳೆ ಪ್ರಮಾಣದಲ್ಲಿ ಬೆಳೆಯುವಂತ ಚಾನ್ಸಸ್ ಇರುತ್ತೆ. ಇನ್ ಕೇಸ್ ಎಲೆಕ್ಟ್ ಆಗಿಲ್ಲ ಅಂದ್ರೆ ಸ್ವಲ್ಪ ಗ್ರೋತ್ ಸ್ಲೋ ಆಗುವಂತ ಚಾನ್ಸಸ್ ಇರುತ್ತೆ. ಸೊ ರಿಸ್ಕ್ ತಗೊಳಕ್ ರೆಡಿ ಇರೋರು ಆಸ್ ಯೂಶುವಲ್ ನಾನು ಈ ಹಿಂದೆ ಹೇಳಿರೋ ತರ ಬೈ ಮಾಡಿ ಕಂಟಿನ್ಯೂ ಮಾಡಬಹುದು. ಕಂಪನಿಗಳನ್ನ ಸ್ಟಡಿ ಮಾಡಿ. ಬೇಡ ಅನ್ನೋರು ಜೂನ್ ನಾಲ್ಕರ ನಂತರ ಡಿಸೈಡ್ ಮಾಡಬಹುದು, ಬೈ ಮಾಡ್ಬೇಕಾ ಬೇಡವಾ ಅಂತ ರಿಸಲ್ಟ್ ನೋಡ್ಕೊಂಡು ಡಿಸೈಡ್ ಮಾಡಬಹುದು. ಸೊ ನಾಲ್ಕು ಕಂಪನಿಗಳಿಗೆ ಸಂಬಂಧಪಟ್ಟಂತೆ ಖಂಡಿತ ಒಳ್ಳೆ ಸುದ್ದಿಗಳು ಬಂದಿದೆ, ಒಳ್ಳೊಳ್ಳೆ ಆರ್ಡರ್ಗಳು ಸಿಕ್ಕಿದೆ. Nearly four to five thousand, ಅದರಲ್ಲಿ ಬಿ ಎಲ್ ಸಾವಿರದ ನೂರ ಐವತ್ತು ಕೋಟಿ. ಸೊ ಇದೇ ರೀತಿಯ ಆರ್ಡರ್ಗಳು ಕಂಪನಿಗೆ ಸಿಗ್ತಾ ಇದ್ರೆ ಖಂಡಿತ ಆ ಕಂಪನಿಗಳು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟೆ ಕೊಡ್ತವೆ. ಯಾಕಂದ್ರೆ ಆ ಕಂಪನಿಗಳ ಆರ್ಡರ್ಗಳಿಂದ ನೆಕ್ಸ್ಟ್ ರೆವೆನ್ಯೂಗೆ ಕಾಂಟ್ರಿಬ್ಯೂಷನ್ ಬರುತ್ತೆ, ನಂತರ ನೆಟ್ ಪ್ರಾಫಿಟ್ಗೆ.
ಸೊ ಹಾಗಾಗಿ ಈ ರೀತಿ ಆರ್ಡರ್ಗಳು ಸಿಗೋದು ಯಾವುದೇ ಕಂಪನಿಗೂ ಕೂಡ ಬಿಗ್ ಪಾಸಿಟಿವ್ ಪಾಯಿಂಟ್. ಹಾಗಾಗಿನೇ ಇವತ್ತು ಈ ಸ್ಟಾಕ್ಗಳಲ್ಲಿ ಒಳ್ಳೆ ರ್ಯಾಲಿ ಕೂಡ ನೋಡ್ಲಿಕ್ಕೆ ಸಾಧ್ಯ ಆಗಿರೋದು. ಸರಿ ಗೆಳೆಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.